ನಮ್ಮ ಅಗಡಿ ಹೆಂಗೈತೆ ಇವತ್ತಿನ ಕಾರ್ಯಕ್ರಮದ ಹೆಂಗ್ ಕಾಣೋದು?
ನಿಮ್ಮ ಅಂಗಡಿ ಅಲ್ಲ, ನಮ್ಮ ಅಂಗಡಿ ಅದು.
ನಮ್ದು ಐತಿ ಬಾ, ಹಂಗ ಹೇಳದೇನು ಮತ್ತೆ.
ಎಲ್ಲರಿಗೂ ನಮಸ್ಕಾರ. ಆರಾಮದಿರಿ ಅಣ್ಣ? ನಾನು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಚಲೋ ಅದೀನಿ. ಸ್ವಲ್ಪ ಅಲ್ಲಿ ಕಾರ್ಯಕ್ರಮ ಮಾಡಿ ಸ್ವಲ್ಪ ನಿದ್ಗೆಟ್ಟ ಇದಾಗಿನಕ್ಕ. ಆರಾಮದಿವೆ? ಬೆಳಗಾಗಿ
ಏ ಅಕ್ಕಿ ಕೇಳಾಕತ್ತಿ, ನಾನು ಕಾಣ್ಲಿಲ್ಲ ನಿನ್ ಕಣ್ಣಿಗೆ? ಎಲ್ಲಿ ಕೇಳಿದೀನಿ ನನಗೆ ಕೇಳಿಲ್ಲ ನೀನು.
ಅಲ್ಲ, ನೀವು ನಾನು ಆಗ್ಲೇ ಫೋನ್ ಮಾತಾಡ್ತೀನಿ.
ಎಸ್, ಏನ್ ನೋಡ, ಈ ಒಂದು ಕಾರ್ಯಕ್ರಮಕ್ಕೆ ನಿನಗ ಪ್ರೀತಿಯಿಂದ ನಮ್ಮ ಲಿಂಗರಾಜ್ ಅಣ್ಣ ಮತ್ತೆ ಅವರ ಸ್ನೇಹ ಬಳಗ ಹೇಮಂತ್ ಅಣ್ಣ ಅವರೆಲ್ಲ ಸೇರಿ ಅವರ ಸ್ನೇಹ ಬಳಗ ಅದ್ದೂರಿ ಆಯೋಜನೆ ಮಾಡ್ಕೊಂಡು ನಿನ್ನ ಕರೆ ಬರ್ಮಾಡ್ಕೊಂಡಾರ.
ಹಾ,
ವಿಶೇಷ ಏ ಆನಂದಣ್ಣ,
ಈಗ.
ಹಲೋ, ಸನ್ಮಾನ ಮಾಡ್ಬೇಕು ಅನ್ಕೊಂಡ್ರ ಒಂದ್ಸರಿ ಅವರ ಒಂದ್ ಸನ್ಮಾನ ಸ್ವೀಕರಿಸಿ ಒಂದ್ಸರಿ ಜೋರ ಚಪ್ಪಾಳೆ ಬರ್ರಿ ನಮ್ಮ ಹನುಮಂತಣ್ಣಗ.
ಅದ್ಭುತವಾದ ಸನ್ಮಾನ ಕಾರ್ಯಕ್ರಮವನ್ನ ನಿಮ್ಮೆಲ್ಲರ ಪ್ರೀತಿಯಿಂದ ಮಾಡ್ತಾ ಇದ್ದಾರೆ. ಈ ಪ್ರೀತಿಯ ಕಲಾ ಚಿಗುರಿನ ಕಲಾ ಕಿರು ಕಾಣಿಕೆಯನ್ನ ಈ ವೇದಿಕೆಯ ಮುಖೇನ ನಿಮ್ಮೆಲ್ಲರ ಕಡೆಯಿಂದ ಅರ್ಪಣೆಯನ್ನ ಮಾಡ್ತಾ ಇದೀವಿ. ಇನ್ನಷ್ಟು ದೊಡ್ಡ ವೇದಿಕೆಗಳಲ್ಲಿ ಮಿಂಚಿ ಅವರ ಅದ್ಭುತವಾದ ಟ್ಯಾಲೆಂಟ್ ಇಂದ ಇಡೀ ಕರ್ನಾಟಕ ಮೆಚ್ಚಿ ಹಾಡಿ ಹೊಗಳಿದೆ. ಆ ಪ್ರೀತಿ ಅಭಿಮಾನಕ್ಕೆ ಬರ್ಲಿ ಒಂದು ಜೋರಾದ ಚಪ್ಪಾಳೆ ನಿಮ್ಮೆಲ್ಲರ ಉತ್ತರ ಕರ್ನಾಟಕದ ದೋಸ್ತಕ್ಕೆ.
ಎಸ್, ನಮ್ಮ ಅಗಡಿ ಗ್ರಾಮ ದೇವತೆಯ ಆಶೀರ್ವಾದ, ಆ ದೇವತೆ ಅವನಿಗೆ ಒಳ್ಳೇದು ಮಾಡಿ ಇನ್ನೂ ಹೆಚ್ಚು ಹೆಚ್ಚು ಗೆಲುವುಗಳನ್ನ ತಂದುಕೊಡ್ಲಿ ಅಂತ ಹಾರೈಸ್ತಾ, ನಮ್ದೊಂದು ಕಾಮಿಡಿ ಸ್ಕಿಟ್ ಆದ್ಮೇಲೆ Hanumantha ನ ಮತ್ತೆ ನಿಮ್ಮೆಲ್ಲರನ್ನು ಕುರಿತು ಅದ್ಭುತವಾಗಿ. ಎಸ್, ನಮ್ಮ ಇವತ್ತಿನ ಗ್ರಾಮ ದೇವ ದೇವತಾ ಜಾತ್ರೆಯ ಕಮಿಟಿಯವರು ಅದ್ದೂರಿಯಾದಂತ ಒಂದು ಸನ್ಮಾನ ಮಾಡಿದ್ದಾರೆ. ಹಾಗಾಗಿ ಸನ್ಮಾನ ಸ್ವೀಕರಿಸಿರುವ Hanumantha ಆ ದೇವಿಯ ಆಶೀರ್ವಾದವನ್ನು ಪಡೆದು ಹಂಗೆ ಬಂದಿದ್ದಾನೆ. ಇವತ್ತು ರಾತ್ರಿ ಮಟನ್ ಸುಕ್ಕ ತಿಂದು ಹೋಗ್ತೀನಿ ಅಂತ ಮಾತು ಕೊಟ್ಟಿದ್ದಾನೆ. ಕಾಮಿಡಿ ಕಿಲಾಡಿಗಳ ಸ್ಕಿಟ್ ಶುರು ಮಾಡೋಣ. ಎಸ್, ಓಕೆ, ಇದೆ ಜೋಶು, ಇದೆ ಖುಷಿಯಲ್ಲಿ ಸ್ಕಿಟ್ ಅನ್ನು ಶುರು ಮಾಡೋಣ.
ಹಲೋ ಹಲೋ.
Play the track.